ಇದು ಮದುವೆ ಆಗಲಿಲ್ಲ ಅಂತಂದರೆ ಈ ವೀಳ್ಯದೆಲೆ ಹಾರ ಹಾಕ್ತಾರೆ. ಹಾಗೆ ಆರೋಗ್ಯ ಸರಿ ಇಲ್ಲ ಅಂತಂದರೂ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅಂದರೆ ಆರೋಗ್ಯ ಸರಿ ಹೋಗುತ್ತೆ. ಅವರು ವಿಶೇಷವಾದ ಏನಾದ್ರು ಅವರ ಕಾರ್ಯಗಳು ಭೂಮಿ ಬಗ್ಗೆ ಆಗಲಿ, ಅವರ ಮನೆ ತಾಪತ್ರಯ ಆಗಲಿ, ಗ್ರಹ ಪೀಡೆ ಆಗಲಿ, ಹಾಗೆಲ್ಲ ವಿಶೇಷವಾಗಿ ಇದು ವರಪ್ರಸಾದ ತುಂಬ ವಿಷಯ ಕೊಡ್ತಾರೆ. ತುಂಬ ತುಂಬ ಆಗಿದೆ ಎಲ್ಲ ತುಂಬ ನಮ್ಮ ಅಣ್ಣವ್ರಿಗೂ ಆಗಿದೆ. ನನ್ನ ಬ್ರದರ್ ದುಬೈನಲ್ಲಿದ್ದಾನೆ, ಅವನಿಗೂ ಕೂಡ ಇಲ್ಲೆಲ್ಲ ಆಗಿರೋದು. ನಮಗೆಲ್ಲ ಹಿಂಗೆ ಅದು ದುಬೈನವರು ಅಲ್ಲಿ ಅವನು aluminium company, Dubai aluminium company ಕೆಲಸದಲ್ಲಿ ಅವನು ಹೋಗಿ ಒಂದು 33 ವರ್ಷ ಆಯಿತು.
ಏನು ಕೇಳ್ಕೊಂಡಿದ್ರು ದುಬೈನವರು
ನಮಸ್ಕಾರ. ಈ ಸುಮುಖ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇದು ಪಶ್ಚಿಮ ದಿಕ್ಕಕ್ಕಿದೆ, ಪಶ್ಚಿಮಕ್ಕಿದೆ. ಇದರಲ್ಲಿ ವಿಶೇಷ ಅಂತಂದರೆ ಮುಖ ನೇರ ಮುಖ ಇದೆ, ನಗ್ತಾ ಇರೋದು. ಸುಮುಖ ಅಂದರೆ ನಗ್ತಾ ಇರ್ತಕ್ಕಂಥ ಆಂಜನೇಯ ಅಂತ. ಇದರಲ್ಲಿ ವಿಶೇಷ ಅಂತಂದರೆ 18 ಮಾವಿನ ಫಲ ಇಟ್ಕೊಂಡಿದೆ. ಎಲ್ಲ ಗದೆ ಅದೆಲ್ಲ ಇಟ್ಕೊಂಡು ಹೂವು ಮೊಗ್ಗು ಎಲ್ಲ ಇಟ್ಕೊಂಡಿರುತ್ತೆ. ಇದರಲ್ಲಿ ವಿಶೇಷ ಅಂದರೆ ಮಾವಿನ ಹಣ್ಣಿನ ಫಲ ಇಟ್ಕೊಂಡಿದೆ. ನೇರ ಮುಖ ಇದೆ, ಮೇಲ್ಗಡೆ ಜೊಟ್ಟು ಇಟ್ಕೊಂಡಿದೆ. ಕುಡುಮಿ ಅಂದರೆ ಹೇಳ್ತಾರೆ ಚೋಳಿಯನ್ ಅಂತ, ತಮಿಳಲ್ಲಿ ಚೋಳಿಯನ್ ಅಂತಾರೆ. ಅದು ಕಟ್ಕೊಂಡಿದೆ. ತುಂಬ ತುಂಬ ವಿಶೇಷವಾದ, ಅಂದರೆ ದೇವಸ್ಥಾನ ಚಿಕ್ಕದು, ಇದು ದೊಡ್ಡದು, ವಿಗ್ರಹ ದೊಡ್ಡದು, ತುಂಬ ವಿಶೇಷವಾಗಿದೆ. ಇದೇನಪ್ಪ ಅಂತಂದರೆ ಈ ಮಾವಿನ ಹಣ್ಣಿನ ಫಲ ಉದ್ದೇಶ ಏನು ಅಂತಂದರೆ, ಸೀತೆ ನೋಡ್ಕೊಂಡು ಬಂದು ಅದನ್ನು ನೋಡ್ಕೊಂಡು ಬಂದಮೇಲೆ ಸುಗ್ರೀವನ ಒಂದು ಹಣ್ಣಿನ ತೋಟ ಇದೆ, ಮಧುವನ ಅಂತ ಅದಕ್ಕೆ ಹೆಸರು. ಆ ಮಧುವನನ ಹಾಳು ಮಾಡ್ತಾರೆ. ಯಾಕೆ ಅಂದರೆ ಅವ್ರಿಗೆ ಕೊಟ್ಟಿರೋ ಗಡುವು ಅಂದರೆ ಸುಗ್ರೀವ ಆಜ್ಞೆ ಅಂತ ಈಗಲೂ ಹೇಳ್ತಾರೆ ನೋಡಿ. ಆ 30 ದಿವಸ ಗಡುವು ಮುಗಿದೋಗಿರುತ್ತೆ. ಆ ಗಡುವು ಮುಗಿದ ತಕ್ಷಣ ಇವರೇ ನೇರವಾಗಿ ಅವ್ರ ಹತ್ರ ಹೋಗೋಕ್ಕಾಗಲ್ಲ. ಹಾಗಾಗಿ ಅವ್ರು ಬರೋಳ ಬಾ ಅಂತ ಹೇಳಿ ಅಂದ್ಬಿಟ್ಟು ಆ ವನನೆಲ್ಲ ಹಾಳು ಮಾಡ್ತಾರೆ. ಆ ಸನ್ನಿವೇಶ ನೋಡಿ ಮಾವಿನ ಫಲ ಇಟ್ಕೊಂಡಿದೆ. ಇದು ತುಂಬ ವಿಶೇಷವಾದ್ದು. ನನಗಂತೂ ತುಂಬ ವಿಶೇಷವಾಗಿ ಕೊಡ್ತಾ ಇದ್ದಾನೆ ಈ ಸುಮುಖ ಆಂಜನೇಯ ಸ್ವಾಮಿ. ತುಂಬ ವಿಶೇಷವಾಗಿದೆ ಈ ದೇವರು.
ಯಾವ ಕಾಲದಲ್ಲಿ
ವರಪ್ರಸಾದ ಇದು ಗಂಗಾರಸ ಕಾಲದಲ್ಲೇ ಆಗಿರೋದು. ಇದು ಕೋಟೆ ಆಂಜನೇಯ ಆಗಿತ್ತು. ಹಿಂದೆ ಕೋಟೆ ಈ ಪಕ್ಕದಲ್ಲೇ ಇತ್ತು. ಆ ಕೋಟೆ ಎಲ್ಲ ಊರೆಲ್ಲ ನಶಿಸಿ ಹೋದ್ಮೇಲೆ ಪುನಃ ಇಲ್ಲಿಗೆ ಹೊರಗಡೆ ಬಂದ್ಬಿಟ್ಮೇಲೆ ಈ ಮಧ್ಯಕ್ಕೆ ಸೇರಿಕೊಂಡಿದೆ. ಈಗ ಊರ ಮಧ್ಯದಲ್ಲಿ ಇದೆ ಆಂಜನೇಯ. ಈಗ ಮೊದಲು ಕೋಟೆ ಆಂಜನೇಯ ಅಂತ ಕೋಟೆಯಲ್ಲಿ ಇತ್ತು ಈ ದೇವರು.
ಎಷ್ಟು ವರ್ಷಗಳ ಇತಿಹಾಸ ಇದೆ ಇದು?
ಇದು ಒಂದು 12-13ನೇ ಶತಮಾನದ್ದು ಇತಿಹಾಸ ಇದೆ. ಇದು ತುಂಬ ವಿಶೇಷವಾದ್ದೇ. ಇದು ಆ ಕಾಲದ್ದೇ ಎಲ್ಲ ಈ ದೇವಸ್ಥಾನಗಳೆಲ್ಲ ಸಾಮಾನ್ಯವಾಗಿ 12ನೇ ಶತಮಾನದ್ದೇ ಅಂತ ಹೇಳ್ಬೋದು.
ಒಂದು ನಿಮಿಷ ಸ್ವಾಮಿಗಳೇ, ರೆಕಾರ್ಡಿಂಗ್ ಗೊತ್ತಿದೆಯಾ?